Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಶುಕ್ರವಾರ ಬೆಳಗ್ಗೆ ಒಂದು ಟೈಮ್ ಆಗಲೇ ಒಂದು ಏಳು ಮುಕ್ಕಾಲಾಗಿತ್ತು. ನಾನು ಆಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನು ಟಿಫನ್ ಬಂದುಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಹಚ್ತಾ ಇದ್ದೀನಿ. ಇನ್ನು ಮೊನ್ನೆ ಎಲ್ಲ ತರಕಾರಿ ತೊಗೊಂಡಿದ್ನಲ್ವ, ಕ್ಯಾರೆಟು ಬೀನ್ಸ್ ಎಲ್ಲ ಇತ್ತು. ಅದಕ್ಕೆ ಸ್ವಲ್ಪ ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನನ್ನ ಮಗನಿಗಂತೂ ತುಂಬ ಇಷ್ಟ, ಅವನು ಬಾಯಿ ಬಿಟ್ಟೆ ಕೇಳ್ತಾ ಇದ್ದಾನೆ ಇವಾಗ ಇತ್ತೀಚೆಗೆ ಉಪ್ಪಿಟ್ಟು ಅಂತ ಹೇಳ್ಬಿಟ್ಟು. ಇನ್ನು ತುಂಬ ದಿನ ಕೂಡ ಆಯಿತು, ನಾನು ಮೊನ್ನೆ ಒಂದು ಸತಿ ಮಾಡಿದ್ದೆ, ಚೆನ್ನಾಗಿ ಊಟ ಮಾಡಿದ್ದೆ. ಮತ್ತೆ ಅದನ್ನೇ ನೆನೆಸ್ಕೊಂಡ್ಬಿಟ್ಟು ಮತ್ತೆ ಕೇಳ್ದೆ. ಇನ್ನು ಅದಕ್ಕೋಸ್ಕರ ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡ್ಕೊಳ್ಳೋಣ ತಿಂತಾನೆ ಅಂತ ಹೇಳಿ ಮಾಡ್ತಾಯಿದ್ದೀನಿ ಇವತ್ತು. ಕೆಲಸ ಎಲ್ಲ ಒಂದು ಸ್ವಲ್ಪ ಮುಗಿಸ್ಕೊಂಡೆ. ಇನ್ನು ಶುಕ್ರವಾರ ಆಗಿರೋದ್ರಿಂದ ಕೂಡ ಕೆಲಸ ವಾರ ಎಲ್ಲ ಮಾಡಬೇಕಿತ್ತು. ಗುರುವಾರ ಕೂಡ ವಾರ ಮಾಡಿದ್ದೆ, ಶುಕ್ರವಾರ ಕೂಡ ವಾರ ಮಾಡಬೇಕಿತ್ತು. ಇನ್ನು ಅದಕ್ಕೋಸ್ಕರ ಎಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋಣ. ಫಸ್ಟು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಟ್ಟು ಸ್ವಲ್ಪ ತಿಂದುಬಿಟ್ಟು ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಬಟ್ಟೆ ಕೂಡ ಇದ್ದು ಒಂದು ಸ್ವಲ್ಪ ಬಟ್ಟೆ ಕೂಡ ನೆನೆಸಿದ್ದೆ ಆಗಲೇ ನಾನು.
ಫ್ರೆಂಡ್ಸ್, ತರಕಾರಿ ಎಲ್ಲ ಕಟ್ ಮಾಡಿಕೊಂಡೆ, ನೋಡ್ತಾ ಇರ್ಬೋದು. ಕ್ಯಾರೆಟ್ ಈ ಸರಿ ತುರಿದಿದ್ದೀನಿ. ಹೋದ ಸತಿ ಬಂದು ನಾನು ಕ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿದ್ದೆ, ಈ ಸರಿ ತುರಿದು ಹಾಕ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಮೇಲೆ ಕಲರ್ ಕಲರ್ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಉಪ್ಪಿಟ್ಟು, ಅದಕ್ಕೋಸ್ಕರ. ಇನ್ನು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮತ್ತೊಂದು ಸ್ವಲ್ಪ ಬೀನ್ಸು, ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ರವೆ ಸ್ವಲ್ಪ ಹುರಿತಾ ಇದ್ದೀನಿ ಸಿಮ್ಮಲ್ಲಿ ಇಟ್ಬಿಟ್ಟು. ಮೊನ್ನೆ ಒಂದು ಸ್ವಲ್ಪ ಮಾಡಿದ್ದೆ, ಅದು ಹಂಗೆ ಮಿಕ್ಕಿತ್ತಲ್ಲ ರವೆ, ಅದನ್ನು ಮಾಡ್ತಾಯಿದ್ದೀನಿ. ಮತ್ತೆ ಬಿಟ್ಬಿಟ್ರೆ ಅದು ಹಂಗೆ ಸ್ವಲ್ಪ ಹುಳ ಆಡ್ಬಿಡುತ್ತೆ, ಬೇಗ ನೋಡ್ಕೊಳ್ಳೋದಿಲ್ಲ ಅಂತ ಹೇಳಿ ಫಸ್ಟ್ ಇದು ಓಪನ್ ಮಾಡಿಟ್ಟಿದ್ನಲ್ಲ ಎಲ್ಲ ಮುಗಿಸ್ಬಿಡೋಣ ಅಂತ ಹೇಳಿ ಇವಾಗ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಏನಾದರೂ ಮಸ್ಸೊಪ್ಪು ಮಾಡಬೇಕು, ಸೊಪ್ಪು ಕೂಡ ಇದೆ, ಸೊಪ್ಪೆಲ್ಲ ನೀಟಾಗಿ ಬಿಡಿಸಿಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಮಾಡೋಣ ಅಂತ ಹೇಳಿ ಇವಾಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಒಂದು ಟೈಮ್ಗೆ. ಚೆನ್ನಾಗಿರುತ್ತೆ ಮಾಡಿದ್ರೆ, ಅದಕ್ಕೋಸ್ಕರ. ಸಾಕಿಷ್ಟು ಹುರ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಒಗ್ಗರಣೆ ಎಲ್ಲ ಕೊಟ್ಬಿಡ್ತೀನಿ. ಇನ್ನೇ ನಾವು ಮಸ್ತು ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ ಉಪ್ಪಿಟ್ಟು ಮಾಡೋದು, ಅದೇನು ದೊಡ್ಡ ರೆಸಿಪಿ ಅಲ್ಲ. ಇನ್ನು ನಾನೇನು ಅದನ್ನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ, ನೆಕ್ಸ್ಟ್ ಲಾಸ್ಟಲ್ಲಿ ಆದಮೇಲೆ ತೋರಿಸ್ತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗ್ತೀನಿ.
ಇನ್ನು ಎಲ್ಲ ಕೂಡ ಒಗ್ಗರಣೆ ಹಾಕಿದೆ. ಒಗ್ಗರಣೆ ಹಾಕ್ಬಿಟ್ಟು ಇವಾಗ ಫೈನಲ್ಲು ನೀರೆಲ್ಲ ಹಾಕ್ಬಿಟ್ಟು ಮತ್ತು ನೀಟಾಗಿ ಸ್ವಲ್ಪ ಬೇಯಿಸ್ಕೊ ಅಂದರೆ ಕುದಿಸ್ಕೊಂಡೆ ಎಲ್ಲ ಅದನ್ನು. ಇನ್ನು ತರಕಾರಿ ಕೂಡ ಚೆನ್ನಾಗಿ ಎಲ್ಲ ಬೆಂದಿತ್ತು ಒಂದು ಸ್ವಲ್ಪ. ಇನ್ನು ರವೆ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ರವೆ ಕೂಡ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ತಿರ್ಸ್ಕೊಂಡೆ. ತುಂಬ ಚೆನ್ನಾಗಾಗಿತ್ತು ಉಪ್ಪಿಟ್ಟು, ತುಂಬ ಚೆನ್ನಾಗಂದರೆ ತುಂಬ ರುಚಿಯಾಗಿ ಕೂಡ ಇತ್ತು. ಒಂದು ಸ್ವಲ್ಪ ತುಪ್ಪ ಕೂಡ ಹಾಕಿದ್ದೆ ನಾನು, ಎಣ್ಣೆಗೆ ತುಪ್ಪ ಕೂಡ ಮಿಕ್ಸ್ ಮಾಡಿ ಹಾಕಿದ್ದೆ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಒಂಥರ ಬಾಯಲ್ಲಿಟ್ಟರೆ ಹಂಗೆ ಅಂದರೆ ನುಂಗ್ಬಿಡ್ಬೇಕು ಹಂಗೆ ಅಂತ ಅನ್ನಿಸ್ತೈತೆ, ಆ ಥರ ಚೆನ್ನಾಗಿತ್ತು ಒಟ್ಟು ಉಪ್ಪಿಟ್ಟು ಮಾತ್ರ.
ಇನ್ನು ನನ್ನ ಮಗ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಉಪ್ಪಿಟ್ಟು ಉಪ್ಪಿಟ್ಟು ಅಂದ್ಕೊಂಡೆ ಸರಿಯಾಗಿ ತಿಂದ್ಬಿಟ್ಟಿದ್ದಾನೆ. ಒಂಥರ ಭಯ ಅನ್ನಿಸ್ತು, ಬರೀ ಉಪ್ಪಿಟ್ಟು ಕೂಡ ಜಾಸ್ತಿ ತಿನ್ನಿಸ್ಬಾರ್ದು ತಿನ್ನಿಸ್ಬಾರ್ದು, ಏನಾಗುತ್ತೆ ಏನೋ ಅಂದ್ಕೊಂಡಿದ್ದೆ. ಬಟ್ ಆರಾಮ್ಸೆ ಇದ್ದ ಅವನು. ಅದೇ ಮತ್ತು ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಕೂಡ ಅದೇ ಸಾಯಂಕಾಲ ಟೈಮ್ ಒಂದು ನಾಲ್ಕು ಗಂಟೆ ನಾಲ್ಕೂವರೆಯಿಂದ ಅವಾಗ ಒಂದು ಸತಿ ತಿಂದಿದ್ದ. ಇನ್ನು ಅದು ಕೂಡ ಸ್ವಲ್ಪ ಭಯ ಆಯಿತು ನನಗೆ, ಆದರೂ ಕೂಡ ಏನೂ ಇಲ್ಲ, ಆರಾಮ್ಸೆ ಇದ್ದೆ. ಮತ್ತು ಸಂಜೆಗೆ ಮಸ್ಸೊಪ್ಪು ಮಾಡೋಣ ಅಂತೇಳ್ಬಿಟ್ಟು ಸೊಪ್ಪು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಅದಕ್ಕೋಸ್ಕರ ಮಸ್ಸೊಪ್ಪು ಮಾಡಿ ಅನ್ನ ಮಾಡಿದ್ದೆ. ಮತ್ತು ನೈಟ್ ಊಟಕ್ಕೆ ಅನ್ನ ಸಾಂಬಾರು ತಿನ್ನಿಸಿದ್ದೆ. ಮತ್ತು ಚೆನ್ನಾಗೆ ಕೂಡ ಇದ್ದ, ಏನೂ ತೊಂದರೆ ಆಗಿರಲಿಲ್ಲ. ನಾವು ಅಡ್ ಮಾಡೋ ಅಡುಗೆ ಮೇಲೆ ಡಿಪೆಂಡ್ ಇರುತ್ತೆ. ನೀಟಾಗಿ ನಾವು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಚೆನ್ನಾಗಿ ಅಡುಗೆ ಮಾಡಿದ್ರೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ಇನ್ನು ಸ್ವಲ್ಪ ಮಾಡುವಾಗ ಮನಸ್ಸಾಗಲಿ ಮೈಂಡಾಗಲಿ ಎಲ್ಲನ ಬಿಟ್ಬಿಟ್ರಂತೂ ಏನಾದರೂ ಒಂದು ಎಡವಟ್ಟು ಆಗ್ತಾಯಿರುತ್ತೆ. ಒಂದೊಂದು ಸತಿ ಚೆನ್ನಾಗಿ ಬೆಂದಿರಲ್ಲ, ಏನಿಲ್ಲ. ಏನು ನಾನು ಉಪ್ಪಿಟ್ಟು ಅಂತ ಹೇಳ್ತಾ ಇಲ್ಲ, ಪ್ರತಿಯೊಂದು ಅಡುಗೆ ಕೂಡ ಅಷ್ಟೇ. ಯಾವುದಾದ್ರೂ ನಾವು ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ನೀಟಾಗಿ ಮಾಡಿದ್ರೆ ಎಲ್ಲನೂ ಓಕೆ ಇರುತ್ತೆ. ಒಂದು ಸ್ವಲ್ಪ ನಮ್ಮ ಅಂದರೆ ಏನಾದರೂ ಸ್ವಲ್ಪ ಯೋಚನೆ ಮಾಡ್ಕೊಂಡು ಇದು ಮಾಡಿದ್ರೆ ಒಂಚೂರು ಏನಾದರೂ ಒಂದು ಸ್ವಲ್ಪ ಕೆಟ್ಟೋಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದಕ್ಕೋಸ್ಕರ ಚೆನ್ನಾಗಿ ಮಾಡಿ ಚೆನ್ನಾಗಾಗಿತ್ತು ಉಪ್ಪಿಟ್ಟು ಮಾತ್ರ, ಏನು ಕೂಡ ನನ್ನ ಮಗನಿಗೂ ಕೂಡ ತೊಂದರೆ ಆಗಲಿಲ್ಲ. ಇನ್ನು ಬಿಸಿ ಬಿಸಿ ಉಪ್ಪಿಟ್ಟು ತುಂಬ ಚೆನ್ನಾಗಾಗಿತ್ತು. ಇನ್ನು ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಬಟ್ ಪಾತ್ರೆ ಇದ್ವು, ಪಾತ್ರೆ ಕೂಡ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಸ್ಟ್ಯಾಂಡಿಗೆ ಜೋಡಿಸಿ ಇನ್ನು ನನ್ನ ಮಗನಿಗೂ ಕೂಡ ಸ್ನಾನ ಮಾಡಿಸಿದ್ದೆ. ಸ್ನಾನ ಮಾಡಿಸ್ಬಿಟ್ಟು ಅವ್ನು ಮಲಗಿಸಿ ಇವಾಗ ಬಟ್ಟೆ ಎಲ್ಲ ಒಗಿತಾ ಇದ್ದೀನಿ. ಒಂದು ಸ್ವಲ್ಪ ನನ್ನ ಮಗನವೇ ಜಾಸ್ತಿ ಬಟ್ಟೆ ಇದ್ದಿದ್ದು, ಇನ್ನು ಹಂಗೆ ಇಟ್ಕೊಂಡ್ರೆ ಪೆಂಡಿಂಗ್ ಆಗಿಬಿಡುತ್ತೆ ಅಂತ ಹೇಳಿ ಅವಾಗವಾಗ ಸ್ವಲ್ಪ, ಇವಾಗಂತೂ ಸ್ವಲ್ಪ ಸ್ವಲ್ಪ ಇದ್ದಂಗಲೇ ಒಗ್ದಾಕ್ಬಿಡ್ತೀನಿ, ಜಾಸ್ತಿ ಪೆಂಡಿಂಗ್ ಇಟ್ಕೊಳಕ್ಕೆ ಹೋಗಲ್ಲ ಮುಂಚೆ ಥರ. ಮತ್ತು ನೀರು ಕೂಡ ಇರ್ತವೆ, ಎನಿ ಟೈಮ್ ನೀರು ಇರ್ತವೆ, ನೀರಿಂದು ಕೂಡ ಏನು ಪ್ರಾಬ್ಲಮ್ ಇಲ್ಲ ಸದ್ಯಕ್ಕೆ. ಇನ್ನು ಅದಕ್ಕೋಸ್ಕರ ಹೆಂಗಿದ್ರು ಸ್ವಲ್ಪ ಟೈಮ್ ತೊಗೊಂಡು ಒಗ್ದಾಕ್ಬಿಡೋಣ, ಅವನು ಮತ್ತೆ ಇಟ್ಕೊಂಡ್ರೆ ನಾಳೆಗೆ ನಾಡಿದ್ದಕ್ಕೆ ಅಂದರೆ ಇನ್ನೂ ಜಾಸ್ತಿ ಬಟ್ಟೆ ಆಗುತ್ತೆ ಅಂತ ಹೇಳಿ ಅವನು ಕೂಡ ಒಗಿತಾ ಇದ್ದೀನಿ. ಈ ಥರ ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ ಮನೆಯಲ್ಲಿ, ಹಾಗೆ ಮಾಡ್ಕೊತಾ ಹೋಗ್ತಾ ಇರ್ತೀನಿ ನಾನು. ಟೈಮ್ ನೋಡ್ಕೊಂಡು ಮಾಡ್ತೀನಿ. ಮತ್ತು ನನ್ನ ಮಗ ಎದ್ದ ತಕ್ಷಣ ಅವ್ನು ಅವನಿಗೂ ಕೂಡ ತುಂಬ ಟೈಮ್ ಕೊಡ್ತಾಯಿದ್ದೀನಿ. ನನಗೆ ಏನಂದರೆ ಒಂದು ಸ್ವಲ್ಪ ನನ್ನ ಮಗನಿಗೆ ಸ್ವಲ್ಪ ಬೇಗ ಮಾತಾಡೋಕ್ಕೆ ಬರೋದಿಲ್ಲ, ಅದೇ ಒಂದು ಸ್ವಲ್ಪ ಯೋಚನೆ ಆಗ್ತಾಯಿದೆ ನನಗಂತೂ. ಇನ್ನು ಮಾರ್ಚ್ ಬಂದರೆ ಅವನಿಗೆ ಮೂರು ವರ್ಷ ತುಂಬಿ ನಾಲ್ಕು ವರ್ಷಕ್ಕೆ ಬೀಳುತ್ತೆ. ಇವನ್ಕಿನ್ನ ಹಿಂದೆ ಹುಟ್ಟಿದಾರೆ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಮಕ್ಕಳು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇವನು ಇನ್ನೂ ಸ್ವಲ್ಪ ಅಷ್ಟೊಂದು ಮಾತಾಡೋಕ್ಕೆ ಬರೋಲ್ಲ, ಎಲ್ಲ ಮಾತಾಡ್ತಾನೆ, ಅಪ್ಪ ಅಮ್ಮ ಅಂತೆಲ್ಲ ಮಾತಾಡ್ತಾನೆ, ಅಜ್ಜಿ ಅಂತ ತಾತ ಅಂತ. ಒಂದು ಸ್ವಲ್ಪ ಅಂದರೆ ಏನಾದರೂ ಸ್ವಲ್ಪ ಚಿಕ್ಕ ಚಿಕ್ಕ ವರ್ಡೆ ಕೂಡ ಅವನಿಗೆ ಬೇಗ ಮಾತಾಡೋಕ್ಕೆ ಬರೋದಿಲ್ಲ. ಅದು ಅದಕ್ಕೋಸ್ಕರ ಅವನ ಜೊತೆ ನಾನು ಯಾವಾಗಲೂ ಮಾತಾಡ್ತಾನೆ ಇರ್ತೀನಿ, ಮತ್ತು ಏನಾದರೂ ಒಂದು ಹೇಳ್ಕೊಡ್ತಾನೆ ಇರ್ತೀನಿ. ಆ ಥರ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ ಇವಾಗ ಸದ್ಯಕ್ಕೆ ಅವನ ಜೊತೆ ನಾನು. ಒಂದು ಸ್ವಲ್ಪ ಮಾತಾಡಲಿ ಬೇಗ. ಇನ್ನು ನಾಲ್ಕು ವರ್ಷ ಆದಮೇಲೆ ಸ್ವಲ್ಪ ಅಂಗನವಾಡಿಗೆ ಕೂಡ ಹಾಕ್ಬೇಕು ಅವನ್ನ. ಅಂಗನವಾಡಿಗೆ ಕಳಿಸ್ಕೊಟ್ರೆ ಅಟ್ಲೀಸ್ಟ್ ಮಕ್ಳಿರ್ತಾರಲ್ಲ, ಮಕ್ಳ ಜೊತೆನಾದರೂ ಇದ್ಕೊಂಡು ಮಾತು ಕಲಿಬೋದೇನೋ ಅಂತ ನನಗೆ ಅನ್ನಿಸ್ತಾ ಇದೆ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ನಾಲ್ಕೂವರೆ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಟೀಗೆ ಇಟ್ಟಿದ್ದೀನಿ. ಇನ್ನು ಹಾಲು ಕೂಡ ಹಾಕಿದ್ದೀನಿ ಆಗಲೇ, ಇನ್ನು ಇವಾಗ ಇಳಿಸ್ಬೇಕಷ್ಟೆ.
ಇನ್ನು ಟೀ ಕೂಡ ಆಯಿತು, ಕುಡಿಬೇಕು. ಸಾಂಬಾರು ಬಂದುಬಿಟ್ಟು ಮಸ್ಸಪ್ಪು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸ್ಸಪ್ಪು ಮಾಡಬೇಕು. ಮಸ್ಸಪ್ಪು ಮಾಡಿಬಿಟ್ಟು ಅನ್ನ ಮಾಡ್ತೀನಿ ಬಿಸಿದು, ಮುದ್ದೆ ಏನು ಮಾಡಲ್ಲ, ನಾಳೆ ಬೆಳಗ್ಗೆ ಮುದ್ದೆ ಮಾಡ್ಕೊಡೋಣ ಅಂತ ಹೇಳಿ ಮಲ್ಕೊಂಡಿದ್ದ. ಒಂದು ಸ್ವಲ್ಪ ತಾಯಿ ಎದ್ಬಿಟ್ಟು ಇನ್ನು ಎದ್ದ ತಕ್ಷಣವೇ ಸ್ವಲ್ಪ ಎತ್ಕೊಂಡು ಮುದ್ದು ಮಾಡಿ ಸಮಾಧಾನ ಮಾಡಿದ್ರೆ ಮಾತ್ರ ಸುಮ್ಮನೆ ಆಟ ಆಡ್ತಾನೆ, ಇಲ್ಲಾಂದರೆ ಸುಮ್ಮನೆ ಆಗ್ಲೆಲ್ಲ ಹಿಂದಿಂದನೇ ಬರ್ತಾ ಇರ್ತಾನೆ, ಎತ್ಕೋ ಎತ್ಕೋ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಎತ್ಕೊಂಡಿದ್ದ ಹಂಗೆ ವೀಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ತಿಕ್ಕಕ್ಕ ಬರ್ತವೆ ಇಟ್ಲು, ಅದಕ್ಕೋಸ್ಕರ ತಿಮ್ಮಕ್ಕಕ್ಕಮ್ಮ. ಓಕೆ ಫ್ರೆಂಡ್ಸ್, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ, ಸಪೋರ್ಟ್ ಮಾಡಿ. ಬರ್ತವೆ ಇಟ್ಲು ದಿಕ್ಕು.
ಇನ್ನು ನನ್ನ ಮಗುನ ಆಟಾಡೋಕೆ ಬಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲೀಫಾಗಿ ಟೀ ಕುಡಿಯೋಣ ಅಂತ ಹೇಳಿ ಟೀ ಕುಡಿತಾ ಇದ್ದೀನಿ. ಅವನು ಅಷ್ಟೇ, ಒಂದೊಂದು ಸತಿ ತುಂಬ ತರಲೆ ಮಾಡ್ತಾ ಇರ್ತಾನೆ, ಹಿಡಿಯೋಕೆ ಆಗಲ್ಲ ಆ ಥರ. ಇನ್ನು ಇವಾಗಂತೂ ಇತ್ತೀಚೆಗೆಲ್ಲ ಸುಮ್ಮನೆ ರೋಡಲ್ಲಿ ರೋಡಲ್ಲೆಲ್ಲ ಓಡೋ ಅಂದರೆ ಸ್ವಲ್ಪ ಓಡಿ ಓಡಿ ಹೋಗ್ತಾ ಇರ್ತಾನೆ, ಓಡಾಡ್ತಾ ಇರ್ತಾನೆ ಆ ಮನೆಗೂ ಈ ಮನೆಗೂ ಕೂಡ. ಚಿಕ್ಕಮ್ಮರ ಮನೆ ಹತ್ರ ಅಂತೂ ಯಾವಾಗಲೂ ಹೋಗ್ತಾ ಇರ್ತಾನೆ. ಸಡನ್ನಾಗಿ ಬೈಕು ಅವೆಲ್ಲ ಬರ್ತಾ ಇರ್ತವೆ, ಅದೊಂದು ಸ್ವಲ್ಪ ಭಯ ನನಗೆ. ಇನ್ನು ಅವನ ಕಡೆಯೇ ಧ್ಯಾಸ ಇರುತ್ತೆ ನನಗಂತೂ. ಇನ್ನು ಅವನ ಕಡೆ ನೋಡ್ಕೊಂಬಿಟ್ಟು ಸ್ವಲ್ಪ ಟೀ ಕುಡಿತಾ ಇದ್ದೆ. ಇದು ಬಂದು ನೈಟೇ ಸೊಪ್ಪೆಲ್ಲ ಬಿಡಿಸಿಟ್ಟಿದ್ದೆ, ಅಂದರೆ ಟಿ ವಿ ನೋಡಿಕೊಂಡು ಆಸೆ ಸೀರಿಯಲ್ ಇತ್ತು ಬಂದಿತ್ತು, ಅದನ್ನು ನೋಡಿಕೊಂಡು ಸೊಪ್ಪಾದರೆ ಬಿಡಿಸೋಣ, ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡ್ಬೇಕಂತೇಳ್ಬಿಟ್ಟು ನೈಟೇ ಸೊಪ್ಪೆಲ್ಲ ಬಿಡಿಸಿಟ್ಟಿದ್ದೆ ನಾನು. ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪು, ಒಂದು ಕಟ್ಟು ಪಾಲಕ್ ಸೊಪ್ಪು, ಮತ್ತು ಒಂದು ಕಟ್ಟು ಬಂದುಬಿಟ್ಟು ಇದು ಮೆಂತ್ಯ ಸೊಪ್ಪು, ಮೂರು ಕಟ್ಟು ತೊಗೊಂಡಿದ್ವಿ ತೊಗೊಂಡಿದ್ದೀನಿ. ಅದನ್ನೆಲ್ಲ ನೀಟಾಗಿ ಬಿಡಿಸೋಣ, ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡಬೇಕು, ಹೆಂಗೋ ಟಿ ವಿ ನೋಡ್ದಂಗೂ ಆಗುತ್ತೆ, ಈ ಕಡೆ ಸೊಪ್ಪು ಕೂಡ ಆರಾಮ್ಸೆ ಬಿಡಿಸಿ ಎಲ್ಲ ಇಟ್ಟು ಇಡ್ಬೋದು ಅಂತ ಹೇಳ್ಬಿಟ್ಟು ಸೊಪ್ಪು ಕೂಡ ಎಲ್ಲ ಬಿಡಿಸಿಟ್ಕೊಂಡಿದ್ದೆ. ಇನ್ನು ಸೊಪ್ಪು ಸಾಂಬಾರಿಗೆ, ಮಸ್ಸೊಪ್ಪು ಸಾಂಬಾರಿಗೆ ಏನೇನು ಐಟಮ್ ಬೇಕೋ ಅದೆಲ್ಲ ಕೂಡ ಹಾಕಿ, ಇನ್ನು ಸೊಪ್ಪು ಮಸ್ಸೊಪ್ಪು ಕೂಡ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ. ಬೇಯಿಸ್ಕೊಂಬಿಟ್ಟು ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ತುಪ್ಪ ಕೂಡ ಹಾಕಿದ್ದೆ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ಮಕ್ಕಳಿರೋ ಮನೆಯಲ್ಲಂತೂ ಒಂಚೂರು ಇದ್ದರೆ ಮಾತ್ರ ಅಷ್ಟೇ, ಇಲ್ಲಾಂದರೆ ಏನು ಏನೂ ಮಾಡೋಕ್ಕಾಗಲ್ಲ. ಮನೇಲಿ ತುಪ್ಪ ಇದೆ, ಅದಕ್ಕೋಸ್ಕರ ಸ್ವಲ್ಪ ಪ್ರತಿಯೊಂದಕ್ಕೂ ಕೂಡ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗೇ ತಿನ್ನಲಿ ನನ್ನ ಮಗ ಅಂತ ಹೇಳಿ. ಅವ್ರಿಗೆ ಸುಮ್ಮನೆ ಮಾಮೂಲಿ ಇವಾಗ ಅನ್ನಕ್ಕೆ ಮುದ್ದೆಗೆ ಹಾಕಿ ತಿನ್ನಿಸಿದ್ರೆ ಆ ಸ್ಮೆಲ್ ಕಂಡು ಹಿಡಿದು ಬಿಡ್ತಾನೆ. ಅದಕ್ಕೋಸ್ಕರ ಈ ಥರ ಸಾಂಬಾರಿಗೆ ಇಲ್ಲ ನಾವೇನೇನೋ ತಿಂಡಿ ಐಟಮ್ ಮಾಡಿದಾಗ ಆ ಥರ ಎಲ್ಲ ಹಾಕಿ ತಿನ್ನಿಸ್ಬಿಟ್ರೆ ಅವ್ನಿಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಪ್ರತಿಯೊಂದರಲ್ಲೂ ಕೂಡ ತುಪ್ಪ ಹಾಕ್ತಾ ಇರ್ತೀನಿ ಒಂದು ಸ್ವಲ್ಪ ಸ್ವಲ್ಪ. ಇನ್ನು ಒಗ್ಗರಣೆ ಕೂಡ ಹಾಕ್ತೆ ಸಿಂಪಲಾಗಿ ಹಾಕ್ಬಿಟ್ಟು ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಕುದಿ ಕುದಿಸ್ಕೊಂಡೆ. ಮತ್ತು ಅನ್ನ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಮಸ್ಸೊಪ್ಪು ಸಾರು ಮತ್ತು ಅನ್ನ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ದಯವಿಟ್ಟು ಯಾರಾದರೂ ಹೊಸಬ್ರು ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ ಅಂತ ಕೇಳ್ಕೊಳ್ತಾ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.